ರಾಜ್ಯಕ್ಕೆ ಕೋವಿಡ್ ಆತಂಕ ಶುರುವಾಗಿರುವಂಥದ್ದು. ಕೇರಳದಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ಹೊಸ ಉಪತಳಿ ಸದ್ಯ ನಮಗೂ ಕೂಡ ಟೆನ್ಷನ್ ಅನ್ನು ತಂದೊಡ್ಡಿದೆ. JN.1 tension ರಾಜ್ಯಕ್ಕೂ ಕೂಡ ಎದುರಾಗಿರುವಂಥದ್ದು. ಹೀಗಾಗಿ ಆರೋಗ್ಯ ಇಲಾಖೆ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗಿದೆ. ಇವತ್ತು ರಾಜ್ಯದ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾಕ್ ಡ್ರಿಲ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಸದ್ಯ ನಾನೀಗ ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ ಇದ್ದೀನಿ, ನೀವು ನೋಡಬಹುದು ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ಯಾಕಂದ್ರೆ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಡ್ಗಳ ವ್ಯವಸ್ಥೆ ಆಗಿರ್ಬೋದು, ICUನ ವ್ಯವಸ್ಥೆ ಆಗಿರ್ಬೋದು, ವೆಂಟಿಲೇಟರ್ಗಳ ಸೌಲಭ್ಯ ಆಗಿರ್ಬೋದು, DHU ಬೆಡ್ಗಳಾಗಿರ್ಬೋದು, ನಾರ್ಮಲ್ ಬೆಡ್ಗಳಾಗಿರ್ಬೋದು, ಅದರಲ್ಲೂ ಫಿಮೇಲ್ ಮತ್ತು ಮೇಲ್ ಎಲ್ಲವುಗಳಿಗೂ ಕೂಡ ಈ ಹಿಂದೆ ಎರಡನೇ ಅಲೆ ಮತ್ತು ಮೂರನೇ ಅಲೆ ಸಮಯದಲ್ಲಿ ಹೆಚ್ಚು ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಜೊತೆಗೆ ಬೆಡ್ಗಳನ್ನು ಮೀಸಲು ಕೂಡ ಇರಿಸಲಾಗಿತ್ತು. ಹೀಗಾಗಿ ಪ್ರತಿ ಬಾರಿ ಕೂಡ ದೊಡ್ಡ ಮಟ್ಟದಲ್ಲಿ ಈ ಥರದ ವೇವ್ಗಳು ಬಂದಂಥ ಸಮಯದಲ್ಲಿ ಅಥವಾ ಬರುವ ಸಾಧ್ಯತೆಗಳು ಎದುರಾದಲ್ಲಿ ಇಲ್ಲಿ ಸಿದ್ಧತೆಗಳನ್ನು ಮಾಡ್ಕೊಳ್ಳಲಾಗುತ್ತೆ, ದೊಡ್ಡ ಮಟ್ಟದಲ್ಲಿ ಪ್ರಿಪ್ರೇಷನ್ ಅನ್ನು ಮಾಡ್ಕೊಳ್ಳಲಾಗುತ್ತೆ. ನೀವು ನೋಡಬಹುದು, ಸದ್ಯ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಕೇಸ್ಗಳೇನಾದರೂ ಕಂಡು ಬಂದರೆ ಅಥವಾ ಹೆಚ್ಚಾಗೋಕ್ಕೆ ಆರಂಭ ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತಹ ರೋಗಿಗಳಿಗೆ ಟ್ರೀಟ್ ಮಾಡೋದಕ್ಕೆ, ಐಸೋಲೇಷನ್ ಮಾಡೋದಕ್ಕೆ ಮತ್ತು ಚಿಕಿತ್ಸೆಯನ್ನು ನೀಡೋದಕ್ಕೆ ಈಗಾಗಲೇ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ಮಾಡ್ಕೊಳ್ಳಲಾಗ್ತಾ ಇದೆ. ಸಮಗ್ರವಾಗಿ ಇರುವಂತಹ ವ್ಯವಸ್ಥೆಗಳನ್ನ, ಅಂದ್ರೆ ಎಕ್ವಿಪ್ಮೆಂಟ್ಸ್ಗಳನ್ನಾಗಿರ್ಬೋದು, ಉಪಕರಣಗಳನ್ನ ಮತ್ತೆ ರೀಚಾಲನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಯಾವುದೇ ರೀತಿಯಂತಹ ಪೇಷಂಟ್ಗಳ ಸಂಖ್ಯೆ ಕಳೆದ 6 ತಿಂಗಳಿಂದ ಕಡಿಮೆ ಆಗಿತ್ತು. ಕೋವಿಡ್ ರಾಜ್ಯದಲ್ಲಿ ಸಾಕಷ್ಟು ನೆಲ ಕಚ್ಚಿತ್ತು, ಸಾಕಷ್ಟು ಪ್ರಮಾಣದಲ್ಲಿ ಕೇಸ್ಗಳು ಕೂಡ ಬರ್ತಾ ಇರಲಿಲ್ಲ. ಹೀಗಾಗಿ ಈ ರೀತಿಯ ಉಪಕರಣಗಳಾಗಿರ್ಬೋದು, ವೆಂಟಿಲೇಟರ್ಗಳಾಗಿರ್ಬೋದು, ಎಲ್ಲವುಗಳು ಕೂಡ ಸಾಕಷ್ಟು ಮಟ್ಟದಲ್ಲಿ ಬಳಕೆ ಆಗ್ತಿರ್ಲಿಲ್ಲ. ಆದ್ರೆ ಸದ್ಯ ಈಗ ದೇಶಾದ್ಯಂತ ಕೊರೋನಾ ಏರಿಕೆ ಆಗ್ತಾ ಇದೆ. ಅದರಲ್ಲೂ ಪಕ್ಕದ ರಾಜ್ಯ ಕೇರಳದಲ್ಲಿ ಕಾಣಿಸ್ಕೊಳ್ತಿರುವಂತಹ ಹೆಚ್ಚಿನ ಪ್ರಮಾಣದ ಕೇಸ್ಗಳು ನಮಗೆ ಆತಂಕವನ್ನು ತಂದೊಡ್ಡಿದೆ. ಹೀಗಾಗಿ ಸಾಕಷ್ಟು ಸಿದ್ಧತೆಗಳನ್ನು ಮಾಡಿಕೊಳ್ಳಿ ಅಂತ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ದಿನೇಶ್ ಗುಂಡೂರಾವ್ ಅವರ ಸೂಚನೆ ಬಳಿಕ ಸಾಕಷ್ಟು ಆಸ್ಪತ್ರೆಗಳು ಪ್ರಿಪರೇಷನ್ ಅನ್ನು ಮಾಡ್ಕೊಳ್ತವೆ, ಮಾಕ್ ಡ್ರಿಲ್ ಅನ್ನು ಮಾಡ್ತಾ ಇದ್ದಾವೆ, ಆಕ್ಸಿಜನ್ ಪ್ಲಾಂಟ್ಗಳನ್ನ ರೀ ಆಪರೇಟ್ ಮಾಡ್ತಾ ಇದ್ದಾರೆ. ICU ಬೆಡ್ಗಳಾಗಿರ್ಬೋದು, ಬೆಡ್ಗಳ ಸಿದ್ಧತೆಗಳಾಗಿರ್ಬೋದು, ವೈದ್ಯಕೀಯ ಸಿಬ್ಬಂದಿ, ವೈದ್ಯಕೇತರ ಸಿಬ್ಬಂದಿಗಳ ಎಲ್ಲರನ್ನೂ ಕೂಡ ಮತ್ತೆ ಕಾರ್ಯಪ್ರವೃತ್ತಿ ಆಗುವಂತೆ ಮಾಡ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳ ಸಂಬಂಧಪಟ್ಟ ಹಾಗೆ ಸಿದ್ಧತೆಗಳ ಬಗ್ಗೆ ಮಾತಾಡೋದಕ್ಕೆ ನಿರ್ದೇಶಕರಿದ್ದಾರೆ, ಮಾತಾಡಿಸ್ತೀನಿ. ಏನು ಹೇಳ್ತಾರೆ, ಯಾವ ರೀತಿಯಾಗಿ ಸಿದ್ಧತೆಗಳಾಗ್ತಾ ಇದೆ ಅಂತೇಳಿ. ಸರ್, ಈಗ ಮತ್ತೆ ನಮಗೊಂದು ಆತಂಕ ಎದುರಾಗಿದೆ. ನೀವು ಕೂಡ ಇವತ್ತು ಮಾಕ್ ಡ್ರಿಲ್ ಅನ್ನು ಮಾಡ್ತಾ ಇದ್ರಿ, ಏನು ಮಾಡ್ತಾ ಇದ್ರಿ, ಏನೇನು ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ರಿ, ಏನು ಸಿದ್ಧತೆ ಆಗ್ತಾ ಇದೆ ಈಗ?
ನೀವು ಸರ್ಕಾರದ ಸೂಚನೆಯಂತೆ ಈಗ 2 ದಿವಸಗಳಿಂದಲೇ ಸರ್ಕಾರ ಸೂಚನೆ ಒಂದು ಹೊರಡಿಸಲಾಗಿತ್ತು. ಎಲ್ಲ ಸಂಸ್ಥೆಗಳು ಸಹ, ಆಸ್ಪತ್ರೆಗಳು ಸಹ ಮಾಕ್ ಡ್ರಿಲ್ ಮಾಡಿ ನಿಮ್ಮ ಬೆಡ್ಡಿನ ವ್ಯವಸ್ಥೆ ಎಷ್ಟಿದೆ, ಆಕ್ಸಿಜನೇಟೆಡ್ ಬೆಡ್ಸ್ ಎಷ್ಟಿದೆ, ವೆಂಟಿಲೇಟರ್ ಎಷ್ಟಿದೆ, ಆಮೇಲೆ ನಿಮ್ಮಲ್ಲಿ ಉಪಕರಣಗಳು ಎಷ್ಟಿದ್ದಾವೆ, HDO ಅಂದರೆ ಹೈ ಫ್ಲೋ ಆಕ್ಸಿಜನ್ ಎಷ್ಟಿದ್ದಾವೆ, ನಾನ್ ಇನ್ವೇಸಿವ್ ವೆಂಟಿಲೇಟರ್ ಎಷ್ಟಿದ್ದಾವೆ, ಡ್ರಗ್ಸ್ ಎಷ್ಟಿದ್ದಾವೆ, ಸೊ ಹಾಗಾಗಿ ಏನೋ ಇದು ನಿಮ್ಮದು PP kit ಎಷ್ಟಿದೆ, ಹಾಗೂ N90 mask, ಹಾಗಾಗಿ ಸಮಗ್ರ ವರದಿಯನ್ನು ಸಿದ್ಧಪಡಿಸಿಕೊಳ್ಳಿ. ಆಮೇಲೆ HR ಅಂದರೆ ಡಾಕ್ಟರ್ಸ್ ಆಗಲಿ ನರ್ಸಸ್ ಆಗಲಿ ಎಲ್ಲರೂ ಸಹ ಸಿದ್ಧತೆ ಮಾಡಿಕೊಳ್ಳಿ ಅಂತ ಒಂದು ಸೂಚನೆ ನೀಡಿದ್ದಾರೆ. ಅದರ ಮೇರೆಗೆ ನಾವೆಲ್ಲ ರೆಡಿ ಆಗಿದ್ದೇವೆ. ನಿಮಗಾಗಲೇ ಗೊತ್ತಿದೆ, ನಮ್ಮಲ್ಲಿ ಸಪ್ರೇಟಾಗಿ 171 ಬೆಡ್ಗಳ ಕೋವಿಡ್ ಫೀಲ್ಡ್ ಆಸ್ಪತ್ರೆ ಅಂತ ಆಗಲೇ ಎರಡನೇ ವೇವಲ್ಲಿ ಸಹ ಸರ್ಕಾರ ಮತ್ತು ಖಾಸಗಿ ಭಾಗಿತ್ವದಲ್ಲಿ ನಮ್ಮಲ್ಲಿ ಸ್ಥಾಪನೆ ಆಗಿತ್ತು. ಅದು ಯೂಸೇಜ್ ಈಗಲೂ ಸಹ ನಡೀತಾನೆ ಇದೆ. ಹಾಗಾಗಿ ನಾವೆಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೇವೆ, ಯಾವುದೇ ಭಯ ಇಲ್ಲ. ಏನಂದರೆ ಜನಗಳಲ್ಲಿ ಒಂದು ಭಯ ಸೃಷ್ಟಿಯಾಗಿದೆ. ಇದೊಂದು JN.1 ಉಪತಳಿ ಏನು ಹೇಳ್ತೀವಲ್ಲ, ಇದು ಒಮಿಕ್ರಾನ್ ಸಬ್ ವೇರಿಯಂಟ್. ಇದು ಇದರಲ್ಲಿ ಏನಾಗಿದೆ ಅಂದರೆ ಚೀನಾ ಮತ್ತು ಅಮೇರಿಕಾದಲ್ಲಿ ಈ ಒಂದು ಉಪತಳಿ ಕಾಣಿಸಿಕೊಂಡು ನಮ್ಮ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಕೇರಳದಲ್ಲಿ ಕಾಣಿಸಿಕೊಂಡಿದೆ. ಸುಮಾರು 2-3 ದಿವಸಗಳ ಹಿಂದೆ ಈಗ ಸುಮಾರು 79 ವರ್ಷದ ಮಹಿಳೆ, ವೃದ್ಧ ಮಹಿಳೆಯಲ್ಲಿ ಈ ಒಂದು JN.1 ಒಂದು ಉಪತಳಿ ಕಾಣಿಸ್ಕೊಂಡಿದೆ. ಬಟ್ ಅವ್ರು ಹೇಳೋ ಪ್ರಕಾರ, ಕೇರಳದ ಬರೋದ್ರ ಪ್ರಕಾರ ಇವೆಲ್ಲ ಮೈಲ್ಡ್ ಫಾರ್ಮ್ ಆಗಿರುತ್ತೆ. ಬಟ್ ಏನಪ್ಪ ಅಂದರೆ ಯಾವುದೇ ಮೈಲ್ಡ್ ಆದರೂ ಸಹ ನಾವು ಮುಂಜಾಗ್ರತೆ ಹೋಗಬೇಕು. ಸರ್ಕಾರ ಸಹ ಮುಂಜಾಗ್ರತೆ ಕ್ರಮವಾಗಿ ಎಲ್ಲ ಸಿದ್ಧತೆ ಮಾಡಿಕೊಳ್ಳೋದಾಗಲೇ ಸೂಚನೆ ನೀಡಲಾಗಿದೆ. ಹಾಗೂ ನಮಗಿನ್ನೂ ಸಮಗ್ರ ವರದಿನ ಕಳಿಸ್ತದೆ. ಈಗ ನಾಳೇನು ಟ್ಯಾಗ್ ಕಮಿಟಿ ಮೀಟಿಂಗ್ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಯಾವುದು ಸೂಚನೆ ನೀಡುತ್ತೋ ಅದ್ರ ಬಗ್ಗೆ ನಾವು ಪಾಲನೆ ಮಾಡ್ತೇವೆ. ಹಾಗಾಗಿ ಸದ್ಯಕ್ಕಂತೂ ಯಾರೂ ಗಾಬರಿ ಪಡೋಂಗಿಲ್ಲ. ಏನಪ್ಪ ಅಂದರೆ ನಾವು ಕೆಲವು ಮುಂಜಾಗ್ರತೆ ಕ್ರಮಗಳಿಗಾಗಲೇ ಮೊದಲು third wave, first wave, second wave ಸಹ ಯಾವ ಮುಂಜಾಗ್ರತೆ ಕ್ರಮವನ್ನು ನಾವು ಪಾಲನೆ ಮಾಡಬೇಕಾಗುತ್ತೋ ಜನಗಳು ಅದೊಂದು ಪಾಲನೆ ಮಾಡಬೇಕಾಗತ್ತೆ. ಅಂದರೆ ಸೋಷಿಯಲ್ ಡಿಸ್ಟೆನ್ಸಿಂಗ್ ಇರ್ಬೋದು, ಮಾಸ್ಕಿಂಗ್ ಇರ್ಬೋದು, ಅಥವಾ ಫ್ರೀಕ್ವೆಂಟ್ ವಾಷಿಂಗ್ ಇರ್ಬೋದು. ಹಾಗಾಗಿ ಯಾವುದೇ ಸಹ ಸಿಂಪ್ಟಮ್ಸ್ ಬಂದ ತಕ್ಷಣವೇ ಅವರನ್ನು ಉದಾಸೀನ ಮಾಡದೆ ವೈದ್ಯಕೀಯದಲ್ಲಿ ತಪಾಸಣೆ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಈಗ ನಾವು ಸಹ ಈಗ RT-PCR ಸಹ ನಾವು ಮಾಡ್ತಾ ಇದ್ದೇವೆ, ಆಮೇಲೆ ರ್ಯಾಟ್ ಟೆಸ್ಟು ಸಹ ಮಾಡ್ತಾ ಇದ್ದೇವೆ. ಹಾಗಾಗಿ ಇಷ್ಟು ದಿವಸ ಅಷ್ಟೊಂದು ತೀವ್ರತೆ ಜಾಸ್ತಿ ಇರಲಿಲ್ಲ. ಇನ್ನು ಮೇಲೆ ಈ ಥರ ಪೇಷಂಟ್ ಬಂದಾಗಲೂ ನಾವು RT-PCR ಮತ್ತು ರ್ಯಾಟ್ ಟೆಸ್ಟ್ ಮಾಡಿಕೊಂಡು ನಾವು ಅದನ್ನು ವರದಿ ತಗೊಂಡು ಅದ್ರ ಮೇಲೆ ನಾವು ಟ್ರೀಟ್ ಮಾಡ್ತಾ ಇದ್ದೇವೆ.
ಸರ್, ತಾವು ಕೂಡ ಟ್ಯಾಕಲ್ಲಿ ಇದ್ದೀರಿ ಅಂತ ಅನ್ಕೊಂತೀನಿ. ಜೊತೆಗೆ ಏನೇನು ಸಿದ್ಧತೆಗಳಾಗಿದೆ ಇವತ್ತು ನಿಮ್ಮ ಆಸ್ಪತ್ರೆಯಲ್ಲಿ? ಆಕ್ಸಿಜನ್ ಪ್ಲಾಂಟ್ ಆಗಿರ್ಬೋದು, ಬೆಡ್ಗಳಾಗಿರ್ಬೋದು, ಏನೇನು ಸಿದ್ಧತೆ ಮಾಡ್ಕೊಂಡಿದ್ದೀರಿ? ಒಂದೊಮ್ಮೆ ಕೇಸ್ಗಳ ಏರಿಕೆ ಆದರೆ ಹೇಗೆ ನಿಭಾಯಿಸೋದಕ್ಕೆ ರೆಡಿ ಆಗ್ತಾ ಇದೆ ಆಸ್ಪತ್ರೆ?
ನಾನು ಆಗಲೇ ಹೇಳ್ತೀನಿ, ನಾವೆಲ್ಲ ಮೊದಲಿನ ಸಿದ್ಧತೆಯಲ್ಲಿ ಇದ್ದೇವೆ. ಇದಕ್ಕೊಂದು ಸಪ್ರೇಟಾಗಿ ಬ್ಲಾಕ್, ಕೋವಿಡ್ ಬ್ಲಾಕ್ ಇರೋದ್ರಿಂದ ಎಲ್ಲವೂ ಸಹ 171 ಬೆಡ್ಗಳು ಸಹ ಆಕ್ಸಿಜನೇಟೆಡ್ ಬೆಡ್ಸ್ ಆಗಿರ್ತವೆ. ನಮ್ಮಲ್ಲಿ 6 ಹೈ ಫ್ಲೋ ಆಕ್ಸಿಜನೇಟೆಡ್ ಬೆಡ್ ಇದ್ದಾವೆ. ಆಮೇಲೆ non invasive ventilator BiPAP, CPAP ಅಂತಿದ್ದಾವೆ. ಹಾಗಾಗಿ ನಾವು 20 ವೆಂಟಿಲೇಟರ್ಗಳ ICU ಬೆಡ್ಗಳಿದ್ದಾವೆ. 10 ಸ್ಯಾರಿ ICU ಬೆಡ್ಗೆ ನಾವು ಮೀಸಲಾಗಿಟ್ಟಿದ್ದೇವೆ. 10 ಬೆಡ್ಗಳನ್ನು ಕೋವಿಡ್ ICUಗೆ ಅಂತ ಸಹ ಮೀಸಲಿಟ್ಟಿದ್ದೇವೆ. ಹಾಗಾಗಿ ಯಾವುದೇ ನಮಗೆ ಆತಂಕ ಇಲ್ಲ. ಯಾಕಂದ್ರೆ ನಾವು ಆಗಲೇ 3 ವೇವ್ ನಾವು ಭಾಳ ಎಚ್ಚರಿಕೆಯಿಂದ ನಾವು ಪಾರ್ಟಿಸಿಪೇಟ್ ಮಾಡಿದ್ದೇವೆ ಹಾಗೂ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ದೇವೆ. ಸರ್ಕಾರದ ಈ ಆಸ್ಪತ್ರೆ ಸರ್ಕಾರದ ಮಟ್ಟದಲ್ಲಿ ಒಂದು ಹೆಸರುವಾಸಿಯಾಗಿದೆ. ಹಾಗಾಗಿ ಯಾವುದೇ ರೀತಿಯ ಭಯ ಪಡುವ ಅವಶ್ಯಕತೆ ಇಲ್ಲ. ನಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೇವೆ. ಈಗಾಗಲೇ ನಮ್ಮ ಆಸ್ಪತ್ರೆಯಲ್ಲಿ ಈಗಾಗಲೇ 4 ಕೋವಿಡ್ ಪೇಷಂಟು ಇದ್ದಾವೆ. ಅವೆಲ್ಲ ಸ್ಟೇಬಲ್ ಆಗಿದ್ದಾರೆ. 2 ಪೇಷಂಟು ಕೋಮಾಬಿಟ್ ಏನು ಕಾರ್ಡಿಯಕ್ ಎಲಿಮೆಂಟ್ ಅಂತ ಹೇಳ್ತೀವಲ್ಲ, ಅದ್ರ ಜೊತೆಯಿಂದ ನಾವು ಜಯದೇವದಿಂದ 12ನೇ ತಾರೀಕು ಇಲ್ಲಿಗೆ ರೆಫರ್ ಆಗಿ ಅವರೆಲ್ಲ ಭಾಳ ಚೆನ್ನಾಗಿದ್ದಾರೆ. ಇನ್ನೇನು ಇವತ್ತು ನಾಳೆ ಡಿಸ್ಚಾರ್ಜ್ ಆಗ್ತಿದ್ದೇವೆ. ಒಂದು ಪೇಷಂಟು ಜಯನಗರ ಜನರಲ್ ಹಾಸ್ಪಿಟಲಿಂದ ಪಾಸಿಟಿವ್ ಬಂದು ಇಲ್ಲಿ ರೆಫರ್ ಆಗಿತ್ತು. ಇನ್ನೊಂದು ಪೇಷಂಟ್ ನಮ್ಮ ಆಸ್ಪತ್ರೆಯಲ್ಲಿ ಪಾಸಿಟಿವ್ ಬಂದ ಮೇಲೆ ನಾವು ಮುಂಜಾಗ್ರತೆಯಾಗಿ ನಾವು ಇಲ್ಲೇ ಇಟ್ಕೊಂಡು ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೇವೆ.
ಸರ್, ತಾವೇ ಹೊಸ ಹೊಸ ಎಕ್ವಿಪ್ಮೆಂಟ್ಗಳಂದ್ರೆ ಈಗ ಆಗ್ತಾ ಇದೆ, ಯಾವ್ಯಾವ ರೀತಿಯಾಗಿ ಸಿದ್ಧತೆಗಳಾಗ್ತಾ ಇದೆ, ಜೊತೆಗೆ ಏನೇನು ಇನ್ಸ್ಟಾಲೇಷನ್ ಆಗ್ತಾ ಇದೆ? ಯಾಕಂದ್ರೆ ಈಗ ನೀವು ಹೊಸದಾಗಿ ಇಷ್ಟು ದಿವಸ ಕಾರ್ಯಪ್ರವೃತ್ತಿ ಆಗಿರಲಿಲ್ಲ, ಏನೇನೋ ಮಾಡ್ತಾ ಇದ್ದೀರಿ, ಸಿದ್ಧತೆಗಳು ಏನೇನು ಆಗ್ತಾ ಇದೆ ಸರ್ ಈಗ?
ಈಗ ನಾನು ಹೇಳ್ತೀನಲ್ಲ, ಈಗ ಹೈ ಡಿಪೆಂಡೆನ್ಸಿ ವಾರ್ಡ್ ನಾವು ICUಗೆ ಹಾಕೋಕ್ಕಿಂತ ಮೊದಲೇ ನಾವು ಹೈ ಡಿಪೆಂಡೆನ್ಸಿ ವಾರ್ಡಲ್ಲಿ ಹೈ ಫ್ಲೋ ಆಕ್ಸಿಜನ್ ಅಂತ ಹೇಳಿ ನಾವು ಪೇಷಂಟ್ಗೆ ಅಡ್ಜಸ್ಟ್ ಮಾಡ್ತೇವೆ. ಅದರಿಂದ ಸಹ ಪೇಷಂಟ್ ಭಾಳ ಗುಣಮಾಗ್ತಾರೆ. ಈ ರೀತಿ ನಮ್ಮಲ್ಲಿ 6-7 ಹೈ ಫ್ಲೋ ಆಕ್ಸಿಜನ್ ಇದೆ. ಅದೇ ರೀತಿ ನೀವು ನೋಡ್ಬೋದು, ನಮ್ಮಲ್ಲಿ ವೆಂಟಿಲೇಟರ್ ಬೈಪ್ಯಾಪ್ ಅಂತಂದರೆ ನಾನ್ ಯೂಸ್ ವೆಂಟಿಲೇಟರ್ ಅಂತ ಹೇಳ್ತೀವಿ. ಅದು ಇಲ್ಲೇ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಸಿವಿಯರಿಟಿ ಆದ ತಕ್ಷಣದಲ್ಲಿ ನಾವು ICU shift ಮಾಡ್ತೀವಿ.
ಅದಕ್ಕೆ ಮೊದಲು ನಾವು ಈಗ HD ವಾರ್ಡಲ್ಲಿ ಅದಕ್ಕಿಂತ ICಗಿಂತ ಮೊದಲೇ ಅದಕ್ಕೆ ಮಾಡ್ಕೊಂಡು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ವೆಂಟಿಲೇಟರ್, ಅದು ಬೈಪಾಪ್ ಅಂದರೆ ನಾನ್ ಯೂಸ್ ವೆಂಟಿಲೇಟರ್ ಆಗಲಿ ಅಥವಾ ಹೈಫ್ಲೋ ಆಕ್ಸಿಜನೇಷನ್ ಆಗಲಿ ನಮ್ಮಲ್ಲಿ ಸಾಕಷ್ಟು ಇದ್ದಾವೆ. ಹಾಗಾಗಿ ಎಲ್ಲ ರೀತಿಯಲ್ಲಿ ನಾವು ಸಿದ್ಧತೆ ಪಡ್ಕೊಂಡಿದ್ದೇವೆ.
ಓಕೆ, ಸದ್ಯ ಕೋವಿಡ್ ಆತಂಕ ಎದುರಾಗಿರೋ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಕೂಡ ಈ ಮೊದಲ ಎರಡನೇ ಅಲೆಯಲ್ಲಿ ಆಗಿರುವಂಥ ಎಡವಟ್ಟುಗಳು ಆಗದಿರಲಿ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗಿದೆ. ಮತ್ತೆ ಆಸ್ಪತ್ರೆಗಳನ್ನ ಮಾಕ್ ಡ್ರಿಲ್ ಮಾಡೋದ್ರ ಮೂಲಕ ಈ ಒಂದು ಹೆಮ್ಮಾರಿ ಜೊತೆ ಎದುರಿಸೋದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ಸಾಕಷ್ಟು ಪ್ರಿಕಾಷನ್ ಅನ್ನು ಮಾಡಿದೆ, ಆ ಬೆಡ್ಗಳ ಸಿದ್ಧತೆ ಮಾಡ್ಕೊಂಡಿದೆ, ಆಕ್ಸಿಜನ್ಗಳ ವ್ಯವಸ್ಥೆ ಮಾಡ್ಕೊಂಡಿದೆ, ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡಿಕೊಂಡು ಸಿದ್ಧತೆಗಳನ್ನು ಮಾಡಿಕೊಂಡು ಮತ್ತೊಮ್ಮೆ ಏನಾದರೂ ಕೋವಿಡ್ ಏರಿಕೆ ಆದರೆ ಅದರ ವಿರುದ್ಧ ಸಮರ್ಥವಾಗಿ ಎದುರಿಸುವುದಕ್ಕೆ ಬೇಕಾಗಿರುವಂತಹ ಆ ನಿಟ್ಟಿನಲ್ಲಿ ಆಸ್ಪತ್ರೆಗಳನ್ನು ಸಿದ್ಧತೆಗಳು ಮಾಡ್ಕೊಳ್ತಿರೋದು ಕೂಡ ಸದ್ಯ ಕಂಡು ಬರ್ತಾ ಇರುವಂಥದ್ದು. ಕ್ಯಾಮರಾಮನ್ ರವಿ ಜೊತೆ ವಿನಯ್ ಕುಮಾರ್ ಕಾಶ್ಮನ್, TV9 Bengaluru.